ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ಒಲವಿನ ಅಭಿಸಾರಿಕೆ ಕಥೆಯ ಐವತ್ತೆರಡನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ತನ್ನ ಮಡಿಲ ಮೇಲೆ ತಲೆಯಿಟ್ಟು ನೆಮ್ಮದಿಯಿಂದ ಮಲಗಿದ್ದವನ ತಲೆಯನ್ನು ಮೃದುವಾಗಿ ಸವರುತ್ತಿದ್ದವರಿಗೆ ಜಗತ್ತಿನ ಎಲ್ಲ ಖುಷಿಯನ್ನು ಒಟ್ಟಿಗೆ ತಂದು ಮಡಿಲಿಗೆ ಸುರಿದ ಅನುಭವವಾಗಿತ್ತು. ಯಾವುದೇ ಒಂದು ಗಿಡವನ್ನು ಕಿತ್ತು ತೆಗೆದಾಗ ಆ ಗಿಡದ ಬೇರಿನ ಜೊತೆ ಹಿಡಿ ಮಣ್ಣು ಕೂಡ ಮೆದ್ದುಕೊಂಡಿರುತ್ತದೆ. ಯಾಕೆಂದರೆ ಆ ಗಿಡದ ಬೇರಿಗೂ ಬೇರನ್ನು ಬಲವಾಗಿ ಹಿಡಿದ ಹಿಡಿ ಮಣ್ಣಿಗೂ ಬಲವಾದ ನಂಟಿರುತ್ತದೆ. ಆ ನಂಟಿನ ಹೆಸರೇ ಕರುಳಬಳ್ಳಿ. ಹಲವಾರು ವರ್ಷಗಳ ನಂತರ ತಾಯಿಯ ಮಡಿಲ ಮೇಲೆ ಮಲಗಿದವನಿಗೆ ಸ್ವರ್ಗ ಸುಖ ಸಿಕ್ಕಂತೆ ಆಗಿತ್ತು. ಕರುಳಬಳ್ಳಿಯ ಸಮ್ಮಿಲನದಲ್ಲಿ ಸರಿಯುತ್ತಿರುವ ಸಮಯದ ಬಗ್ಗೆ ಅವರಿಬ್ಬರಿಗೂ ಚಿಂತೆ ಇಲ್ಲ. ಅವನ ತಲೆಯನ್ನು ಸವರುತ್ತಾ ವಿಕ್ರಮ್ ಎಂದು ಮಮತೆಯಿಂದ ಕರೆದರು ಪುಷ್ಪ. ಅವರ ಧ್ವನಿ ಕಿವಿಗೆ ಬೀಳುತ್ತಿದ್ದ ಹಾಗೆ ಮೆಲ್ಲಗೆ ಕಣ್ಣು ತೆರೆದವನು ಏನಾಯ್ತಮ್ಮ ಎಂದು ಮುಗ್ಧನಂತೆ ಕೇಳಿದರೆ ಅವನ ಬಾಯಿಯಿಂದ ಬಂದ ಎರಡಕ್ಷರದ ಅಮ್ಮ ಎಂಬ ಪದ ಕೇಳಿ ಪುಷ್ಪರವರ ಮನಸ್ಸು ಪ್ರಫುಲ್ಲವಾಗಿತ್ತು. ಏನೂ ಇಲ್ಲ ಕಂದ, ಅವನ ತಲೆ ನಿವರಿಸುತ್ತಲೇ ಹೇಳಿದರು. ತುಸು ಹೊತ್ತು ಮೌನ ವಹಿಸಿದವನು ಅವರ ಭುಜಕ್ಕೆ ಒರಗುತ್ತಾ, ಅಮ್ಮ ನಿಮಗಿನ್ನೂ ನನ್ನ ಮೇಲೆ ಬೇಜಾರು ಇದೆಯಾ? ಹಿಂದೆ ನಾನು ತಿಳಿದೋ ತಿಳಿದೇನೋ ಮಾಡಿದ ತಪ್ಪು ಎಂದವನ ಮಾತು ಮುಗಿಯುವ ಮುನ್ನವೇ ಕೈ ಅಡ್ಡ ಹಿಡಿದವರು, ತಾಯಿ ಆದೋಳಿಗೆ ಕಳ್ಳತನ ಮಾಡಿದ್ರು ಕೊಲೆ ಮಾಡಿದ್ರು ಮಗ ಮಗನೇ ಕಣೋ. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ತಾಳೆ ವಿನಃ ತಾಯಿ ಯಾವತ್ತೂ ಮಕ್ಕಳನ್ನು ದ್ವೇಷಿಸಲ್ಲ. ಹಿಂದೆ ಆಗಿರೋದು ಆಗಿ ಹೋಗಿದೆ, ಮತ್ತೆ ಯಾಕೆ ಅದೇ ವಿಷಯನ ಮಾತಾಡಿ ಮನಸ್ಸು ಹಾಳು ಮಾಡ್ಕೋತೀಯ? ಹಿಂದೆ ಆಗಿರೋದನ್ನು ಬಿಟ್ಟು ಮುಂದೆ ಆಗಬೇಕಾಗಿರೋದ್ರ ಬಗ್ಗೆ ಯೋಚನೆ ಮಾಡಪ್ಪ. ತಪ್ಪು ನನ್ನ ಕಡೆಯಿಂದನೂ ಆಗಿದೆ, ಆದರೆ ಅದನ್ನೆಲ್ಲ ಇನ್ನೂ ಮನಸ್ಸಿನಲ್ಲಿ ಇಟ್ಕೊಂಡು ಕೊರಗೋಕೆ ಆಗುತ್ತಾ? ಆ ದೇವರ ದಯೆಯಿಂದ ನಮ್ಮ ನಡುವೆ ಇದ್ದ ಎಲ್ಲ ಮನಸ್ತಾಪನೂ ಬಗೆಹರಿತು, ಅಷ್ಟು ಸಾಕಲ್ವಾ ಎಂದು ಕಣ್ಣಲ್ಲಿ ಕಮ್ಮನಿ ತುಂಬಿಕೊಂಡು ಹೇಳಿದರು ಪುಷ್ಪ. ತಾಯಿಯ ಮಾತು ಕೇಳಿ ಏನ ಹೇಳಬೇಕೋ ತೋಚದಂತಾಗಿದ್ದನು ವಿಕ್ರಮ್. ಅವರನ್ನು ಗಟ್ಟಿಯಾಗಿ ಬಿಗಿದಪ್ಪಿಕೊಂಡನು. ಪುಷ್ಪರವರು ಕೂಡ ಅವನನ್ನು ಕದಲದಂತೆ ಅಪ್ಪಿಕೊಂಡರು. ಬಾಗಿಲ ಬಳಿಯಲ್ಲೇ ನಿಂತು ತಾಯಿ ಮಗನ ಸನ್ನಿವೇಶವನ್ನು ನೋಡುತ್ತಿದ್ದ ಅನ್ನಪೂರ್ಣ, ಸಮೃದ್ಧಿ, ವಿಕ್ರಾಂತ್, ಸಮಷ್ಟಿಯ ಕಣ್ಣುಗಳಲ್ಲೂ ನೀರಾಡಿದವು. ಈ ದೃಶ್ಯನ ನೋಡಿ ಕಣ್ಣು ತುಂಬಿಸಿಕೊಳ್ಳೋಕೆ ಇಷ್ಟು ವರ್ಷ ನಾವು ಕಾಯಬೇಕಾಯಿತು, ನಗುಮುಖದಿಂದಲೇ ಹೇಳುತ್ತಾ ಒಳಬಂದರು ಅನ್ನಪೂರ್ಣ. ಅವರ ಹಿಂದೆಯೇ ನಸುನಗುತ್ತಾ ಸಮೃದ್ಧಿ, ವಿಕ್ರಾಂತ್, ಸಮಷ್ಟಿ ಕೂಡ ಒಳಬಂದರು. ಮನೆಯವರೆಲ್ಲರ ಆಗಮನ ಆಗುತ್ತಿದ್ದ ಹಾಗೆ ತಾಯಿ ಮಗರು ಇಬ್ಬರೂ ದೂರಾದ ಸರಿದರು. ಅವರ ಮುಖದಲ್ಲೂ ಮುಗುಳು ನಗು ಮನೆ ಮಾಡಿತ್ತು. ಇದಕ್ಕೆಲ್ಲ ಕಾರಣ ನನ್ನ ಮುದ್ದಿನ ಸೊಸೆ ಸಮೃದ್ಧಿನೇ ಅತ್ತೆ. ಇನ್ನು ನನ್ನ ಮಗನನ್ನು ಮತ್ತೆ ಒಂದು ಮಾಡಿ ನನಗೆ ಪುನರ್ಜನ್ಮ ಕೊಟ್ಟ ತಾಯಿ ಇವಳು.
ಎಂದು ಅಭಿಮಾನ ತುಂಬಿ ಸಮೃದ್ಧಿಯ ಕೆನ್ನೆಯನ್ನು ಸವರಿದ ಪುಷ್ಪರವರು, ಈಗಲಾದರೂ ಗೊತ್ತಾಯ್ತಾ ನನ್ನ ಸೊಸೆ ಅಪ್ಪಟ ಅಪರಂಜಿ, ಒಡೆದಿರೋ ಮನಸ್ಸುಗಳನ್ನು ಒಂದು ಮಾಡ್ತಾಳೆ ವಿನಃ ಅದನ್ನು ಮತ್ತೆ ಚೂರು ಚೂರು ಆಗೋಕೆ ಬಿಡೋಳು ಅಲ್ಲ ಅಂತ ಎಂದು ಅನ್ನಪೂರ್ಣರವರ ಮುಖ ನೋಡುತ್ತಾ ಹೇಳಿದರು. ಅವರ ಮಾತು ಕೇಳಿ ಮನೆಯವರೆಲ್ಲರ ಮುಖದ ಮೇಲೂ ನಗು ಮತ್ತೆ ಮೂಡಿತು. ನಿಜ ಕಣೆ ಪುಷ್ಪ, ನಿನ್ನ ಸೊಸೆ ನಿಜವಾಗ್ಲೂ ಅಪ್ಪಟ ಅಪರಂಜಿನೇ ಎಂದು ಸೊಸೆಯ ಮಾತಿಗೆ ಸಾಥ್ ಕೊಟ್ಟ ಅನ್ನಪೂರ್ಣರವರು, ಅವತ್ತು ಕೋಪದಿಂದ ನಿನ್ನ ಜೊತೆ ಹಾಗೆ ನಡ್ಕೊಂಡೆ ಕಣಮ್ಮ ಸಮೃದ್ಧಿ, ಆದರೆ ಇವತ್ತು ನನ್ನ ಅನಿಸಿಕೆನ ಸುಳ್ಳು ಮಾಡಿ ಇಷ್ಟು ವರ್ಷ ನನ್ನ ಕೈಯಿಂದ ಮಾಡೋಕೆ ಸಾಧ್ಯ ಆಗದೇ ಇರೋದನ್ನು ನೀನು ಮಾಡಿಬಿಟ್ಟೆ. ನನ್ನ ಮೊಮ್ಮಗನನ್ನು ಸೊಸೆಯನ್ನು ಒಂದು ಮಾಡಿ ನನ್ನ ಮನೇನ ನಂದಗೋಕುಲ ಮಾಡಿಬಿಟ್ಟಿಯಮ್ಮ ಎಂದು ಅವಳನ್ನು ಅಭಿಮಾನದಿಂದ ಲಘುವಾಗಿ ಅಪ್ಪಿಕೊಂಡರು. ಅದಕ್ಕೇನೆ ಹೇಳೋದು ಗ್ರ್ಯಾನಿ, when ಅತ್ಗೆ is here there is no fear ಎಂದು ಹೇಳಿ ಮನೆಯವರೆಲ್ಲರ ಮುಖದ ಮೇಲೂ ನಗು ಬರಿಸಿದನು ವಿಕ್ರಾಂತ್. ಮನೆಯವರೆಲ್ಲರ ಹೊಗಳಿಕೆ ಕೇಳಿ ಹಿಡಿಯಷ್ಟು ಆಗಿದ್ದಳು ಸಮೃದ್ಧಿ. ಮನೆಯವರೆಲ್ಲರೂ ಮಡದಿಯ ಗುಣಗಾನ ಮಾಡುತ್ತಿರುವುದನ್ನು ಕೇಳಿ ವಿಕ್ರಮ್ನ ಮನಸ್ಸಿಗೂ ಬಹಳ ಖುಷಿಯಾಗಿತ್ತು. ತನ್ನ ತಪ್ಪನ್ನು ಕಥೆಯ ಮೂಲಕವೇ ತನಗೆ ಅರ್ಥೈಸಿ ತಿದ್ದಿಕೊಳ್ಳಲು ಹೇಳಿದ ಪರಿಯಂತೂ ಅವಳ ಜಾಣ್ಮೆಯನ್ನ ಮತ್ತೊಮ್ಮೆ ಅವನ ಮುಂದೆ ಪ್ರದರ್ಶಿಸಿದ್ದವು. ಮನೆಯವರ ಕಡೆಯಿಂದ ಬಂದ ಮೆಚ್ಚುಗೆಯ ಸನ್ಮಾನವನ್ನು ತಲೆ ತಗ್ಗಿಸಿಯೇ ಸ್ವೀಕರಿಸುತ್ತಿದ್ದವಳ ಕಡೆ ಕಣ್ಣು ಹಾಯಿಸಿದವನು ಅವಳನ್ನು ಕಂಡು ಮುಗುಳು ನಕ್ಕರೆ ಅವಳು ಕೂಡ ಗಂಡನ ಕಡೆಗೊಂದು ಮುಗುಳು ನಗೆ ಬೀರಿದ್ದಳು. ಆಗೋದೆಲ್ಲ ಒಳ್ಳೆಯದಕ್ಕೇನೆ ಅಂತ ಹೇಳೋದು ಇದಕ್ಕೇನೆ. ಆದರೆ ಆಗಬೇಕಾಗಿರೋ ಒಳ್ಳೆ ಕೆಲಸನ ನಾವು ತುಂಬ ಹಿಂದೆ ಹಾಕ್ತಾ ಇದ್ದೀವಿ ಅಂತ ನನಗೆ ಅನ್ನಿಸ್ತಿದೆ ಎಂದವರ ಒಗಟಿನಂತೆ ಇದ್ದ ಮಾತುಗಳನ್ನು ಕೇಳಿ ಒಂದು ಕ್ಷಣ ಮನೆಯವರೆಲ್ಲರೂ ಮುಖ ಮುಖ ನೋಡಿಕೊಂಡರು. ಒಳ್ಳೆ ಕೆಲಸನ ಹಿಂದೆ ಹಾಕ್ತಾ ಇದ್ದೀವಾ? ಅಜ್ಜಿ, ನೀವು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀರಾ ಎಂದು ಗಂಭೀರವಾಗಿ ಕೇಳಿದನು ವಿಕ್ರಮ್. ಇನ್ಯಾವುದರ ಬಗ್ಗೆ? ಸಮ್ಮು ಸೀಮಂತದ ಬಗ್ಗೆ. ಈಗಾಗಲೇ ಅವಳಿಗೆ ಎಂಟು ತಿಂಗಳು ಆಗ್ತಾ ಬಂತು. ಹಾಗೂ ನೋಡೋದಾದರೆ ಇಷ್ಟು ಹೊತ್ತಿಗೆ ಆಗಲೇ ಸೀಮಂತ ಮಾಡಿ ಮುಗಿಸಬೇಕಿತ್ತು ಎಂದರು ಅನ್ನಪೂರ್ಣ ಚಿಂತೆಯಿಂದ. ಹೌದು ಅತ್ತೆ, ಮನೆಯಲ್ಲಿ ನಡೆದ ಕೆಲವೊಂದು ವಿಷಯಗಳಿಂದಾಗಿ ಅವಳ ಕಡೆ ಗಮನ ಹರಿಸೋಕೇನೆ ಆಗಲಿಲ್ಲ. ಆದಷ್ಟು ಬೇಗ ಸಮ್ಮುಗೆ ಸೀಮಂತ ಕಾರ್ಯಕ್ರಮ ಮಾಡಬೇಕು ಎಂದರು ಪುಷ್ಪ. ಎಲ್ಲನೂ ಒಳ್ಳೆಯದೇ ಆಗ್ತಿದೆ. ಇದರ ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಕ್ರಮ ನಡೀತಾ ಇದೆ, ಇದು ಕೂಡ ಒಳ್ಳೆಯದಲ್ವಾ? ಅಜ್ಜಿ ಹೇಳಿದ ಹಾಗೆ ಸಮ್ಮು ಸೀಮಂತನ ಮಾಡಿ ಬಿಡಬೇಕು. ಅವಳಿಗೂ ಬಯಕೆ ಇರುತ್ತಲ್ವಾ? ಅಕ್ಕನಾಗಿ ನಾನೇ ಎಲ್ಲದನ್ನು ಮುಂದೆ ನಿಂತ್ಕೊಂಡು ಮಾಡಬೇಕು ಎಂದು ಸಮಷ್ಟಿಯ ಭುಜ ಹಿಡಿದು ಹೇಳಿದ ಸಮೃದ್ಧಿಗೆ ಈಗಲೇ ಸಂಭ್ರಮ. ಸರಿ, ನಿಮ್ಮಿಷ್ಟಕ್ಕೆ ನಾನು ಯಾವತ್ತೂ ಅಡ್ಡಿ ಬರಲ್ಲ. ಸಮಷ್ಟಿ ಸೀಮಂತ ಕಾರ್ಯಕ್ರಮಕ್ಕೆ ಬೇಕಾದ ತಯಾರಿನ ಮಾಡ್ಕೊಳ್ಳಿ, ಮಿಕ್ಕಿದ್ದನ್ನು ನಾನು ವಿಕ್ಕಿ ನೋಡ್ಕೋತೀವಿ ಎಂದು ಖುಷಿಯಿಂದಲೇ ಹೇಳಿದ ವಿಕ್ರಾಂತ್ ವಿಕ್ರಮ್ ವಿಕ್ರಮ್ನನ್ನು ಕರೆದುಕೊಂಡು ಅಲ್ಲಿಂದ ಎದ್ದು ಹೊರಟರೆ ಅವನ ಮಾತು ಕೇಳಿ ಮನೆಯವರೆಲ್ಲರಿಗೂ ಬಹಳ ಸಂತೋಷವಾಗಿತ್ತು.
ಸಮಷ್ಟಿಯನ್ನ ಲಘುವಾಗಿ ಬಿಗಿದಪ್ಪಿಕೊಂಡಳು ಸಮೃದ್ಧಿ. ಸಮಷ್ಟಿಯ ಮುಖ ಕೂಡ ಕಮಲದಂತೆ ಅರಳಿತ್ತು. ಸೂರ್ಯ ತನ್ನ ಕಾಯಕಕ್ಕೆ ವಿರಾಮ ತೆಗೆದುಕೊಂಡು ಅದಾಗಲೇ ಬಹಳ ಹೊತ್ತಾಗಿತ್ತು. ಹೊರಗಿನಿಂದ ತಂಪಾಗಿ ಬೀಸುತ್ತಿತ್ತು ತಂಗಾಳಿ. ಕನ್ನಡಿಯ ಮುಂದೆ ನಿಂತು ಕಿವಿಯ ಓಲೆ ಬಿಚ್ಚಿಡುತ್ತಿದ್ದವಳ ಮುಂಗುರುಳು ತಂಗಾಳಿಗೆ ಹೆದರಿ ಅವಳ ಕೆನ್ನೆಗಳ ಮೇಲೆಲ್ಲ ಕಚಗುಳಿ ಇಡುತ್ತಿದ್ದವು. ಮಡದಿಯ ಅಂದವನ್ನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದನು ವಿಕ್ರಮ್. ಯಾವುದು ಹೆಚ್ಚಿಲ್ಲ, ಯಾವುದು ಕಡಿಮೆ ಇಲ್ಲ. ಆ ಬ್ರಹ್ಮ ಎಲ್ಲ ಅಂದದ ಸೊಬಗನ್ನು ಅವಳಿಗೆ ಸಮನಾಗಿ ಹಂಚಿದ್ದಾನೆ. ಗಾಳಿಗೆ ಅವಳ ಸೀರೆ ಸರಿದು ಹೊರಗೆ ಇಣುಕುತ್ತಿದ್ದ ಅವಳ ನೀಳವಾದ ನಡು ಅವನ ಭಾವನೆಗಳನ್ನು ಕೆರಳಿಸುತ್ತಿತ್ತು. ದೃಷ್ಟಿಯನ್ನು ಅತ್ತಲಿಂದ ಕದಲಿಸಲು ಅವನಿಂದ ಸಾಧ್ಯವಾಗುತ್ತಿಲ್ಲ. ಆದರೆ ಗಂಡನ ಕಳ್ಳಾಟವನ್ನು ಅರಿಯದ ಹುಡುಗಿ ತನ್ನ ಪಾಡಿಗೆ ತಾನು ತನ್ನ ಕೆಲಸ ಮಾಡುತ್ತಿದ್ದಾಳೆ. ಇನ್ನು ತನ್ನಿಂದ ಸಾಧ್ಯವಿಲ್ಲ ಅಂದುಕೊಂಡವನು ಮೈ ಮೇಲಿದ್ದ ಬೆಡ್ಶೀಟನ್ನು ಪಕ್ಕಕ್ಕೆ ಸರಿಸಿ ಅವಳ ಹಿಂದಿನಿಂದ ಬೆಣ್ಣೆಯಂತೆ ಇದ್ದ ನಡುವನ್ನ ಮೃದುವಾಗಿ ಕೈಯಿಂದ ಬಳಸಿದನು. ಅವನ ಸ್ಪರ್ಶದ ಅನುಭವ ಆಗುತ್ತಿದ್ದ ಹಾಗೆ ಅವಳ ಮೈ ಮೇಲೆ ಮಿಂಚು ಸರಿದ ಹಾಗಾಗಿತ್ತು. ಆದರೆ ಅವನ ತುಂಟಾಟ ಅವಳಿಗೇನು ಹೊಸತಲ್ಲವಲ್ಲ. ವಿಕ್ರಮ್, ಮಲಗೋದು ಬಿಟ್ಟು ಇಲ್ಲೇನು ಮಾಡ್ತಾ ಇದ್ದೀರಾ ಎಂದು ಕೇಳಿದವಳಿಗೆ ನಿದ್ದೆ ಬರ್ತಾ ಇರಲಿಲ್ಲ, ಅದಕ್ಕೆ ನಿನ್ನ ಹತ್ರ ಬಂದೆ ಎಂದವನು ಅವಳ ಮುಂಗುರುಳ ಜೊತೆ ಆಟವಾಡುತ್ತಿದ್ದಾನೆ. ಏನು, ನಿದ್ದೆ ಬರ್ತಾ ಇಲ್ವಾ, ಯಾಕೆ? ಕನ್ನಡಿಯ ಮೇಲೆ ಮೂಡಿದ್ದ ಅವನ ಮುಖವನ್ನೇ ನೋಡುತ್ತಾ ಕೇಳಿದಳು. ನೀನು ಈ ರೀತಿ ಸೊಂಟ ಕಾಣಿಸೋ ಹಾಗೆ ನನ್ನ ಮುಂದೆ ನಿಂತಿದ್ರೆ ನಿದ್ದೆ ಆದರೂ ಹೇಗೆ ಬರುತ್ತೆ ಹೇಳು ಎಂದನು ಮೋಹಕವಾಗಿ. ಸಾಕು ಸಾಕು, ಇದ್ಯಾಕೋ ಜಾಸ್ತಿ ಆಯಿತು ವಿಕ್ರಮ್, ಬಿಡಿ ನನ್ನನ್ನು, ನಾನು ಮಲಗಬೇಕು, ತುಂಬ ಸುಸ್ತಾಗ್ತಿದೆ ಎಂದವಳು ಅವನ ಎದೆಗೆ ಕೈ ಹಾಕಿ ತಳ್ಳಿ ಮುಂದೆ ಹೋಗಲು ನೋಡಿದರೆ ಅವಳ ಸೀರೆಯ ಸೆರಗನ್ನು ಹಿಂದಿನಿಂದ ಹಿಡಿದು ಎಳೆದವನು, ನನ್ನ ನಿದ್ದೆನ ಹಾಳು ಮಾಡಿ ಈಗ ನಿನ್ನನ್ನು ನೆಮ್ಮದಿಯಿಂದ ಮಲಗೋಕೆ ನಾನು ಬಿಡ್ತೀನ? ಇದಕ್ಕೆ ನಿನಗೆ ಪನಿಷ್ಮೆಂಟ್ ಸಿಗಲೇಬೇಕು ಎಂದು ಹೇಳಿದವನು ಅನಾಮತ್ತಾಗಿ ಅವಳನ್ನು ತೋಳಲ್ಲಿ ಎತ್ತಿಕೊಂಡು ಬಿಟ್ಟಿದ್ದನು. ಅವನ ಈ ನಡೆ ಕಂಡು ಲಜ್ಜೆಯಿಂದ ಹಿಡಿಯಷ್ಟು ಆಗಿದ್ದಳು ಸಮೃದ್ಧಿ. ನಾಚಿಕೆಯಿಂದ ಅವನ ಎದೆಗೂಡಿನಲ್ಲಿ ಮುಖ ಹುದುಗಿಸಿದರೆ ಅದನ್ನೇ ಒಪ್ಪಿಗೆ ಅಂದುಕೊಂಡವನು ಪ್ರಣಯಕ್ಕೆ ನಾಂದಿ ಹಾಡಿದನು. ನೆಮ್ಮದಿಯಿಂದ ಮಲಗಿದ್ದ ಮಡದಿಯ ಪಕ್ಕ ಬಂದು ಕೂತನು ವಿಕ್ರಾಂತ್. ನಿದ್ದೆಯ ಮಂಪರಿನಲ್ಲಿ ಕಳೆದು ಹೋಗಿದ್ದಾಳೆ ಸಮಷ್ಟಿ. ಅವಳ ಪಕ್ಕ ಕೂತು ಆಸ್ಥೆಯಿಂದ ಅವಳ ಹಣೆ ಸವರಿದವನ ಕಣ್ಣು ಅವಳ ಹೊಟ್ಟೆಯ ಮೇಲೆ ಹೋಗಿತ್ತು. ವಿಕ್ಕಿ, ಕಾಲು ಯಾಕೋ ತುಂಬ ಸೆಳೀತಾ ಇದೆ ಕಣೋ, ಕೆಲವೊಂದು ಸಲ ಸಹಿಸೋಕೇನೆ ಆಗಲ್ಲ. ಬೆಳಿಗ್ಗೆ ಅವಳು ಹೇಳಿದ ಮಾತುಗಳು ಅವನಿಗೆ ನೆನಪಿಗೆ ಬಂದವು. ಅವಳ ಹಣೆಯ ಮೇಲೊಂದು ಬೆಚ್ಚನೆಯ ಮುತ್ತಿಟ್ಟವನು ಅವಳ ಕಾಲಬುಡದಲ್ಲಿ ಕೂತು ಮೃದುವಾಗಿ ಕಾಲು ಒತ್ತಲು ಶುರು ಮಾಡಿದನು. ನಿದ್ದೆಯಲ್ಲಿ ಮಿಸುಕಾಡುತ್ತಾ ಅವನು ತನ್ನ ಕಾಲು ಒತ್ತುತ್ತಿರುವುದನ್ನು ಕಂಡವಳು ತಟ್ಟನೆ ಎದ್ದು ಕೂತಳು. ಸಮ್ಮು, ಯಾಕೆ ಎದ್ದೆ, ಮಲಗು ಎಂದವನಿಗೆ, ವಿಕ್ಕಿ ನೀನೇನೋ ಮಾಡ್ತಾ ಇದ್ದೀಯಾ ಎಂದು ಆಶ್ಚರ್ಯದಿಂದ ಕೇಳಿದವಳು, ಕಾಲು ಒತ್ತಾ ಇದ್ದೀನಿ, ನೀನು ಬೆಳಿಗ್ಗೆ ಕಾಲು ತುಂಬ ಸೆಳೀತಾ ಇದೆ ಅಂತ ಹೇಳಿದ್ಯಲ್ಲ, ಅದಕ್ಕೆ ಕಾಲಿಗೆ ಮಸಾಜ್ ಮಾಡ್ತಾ ಇದ್ದೀನಿ. ಹೀಗೆ ಮಾಡಿದರೆ ಸ್ವಲ್ಪನಾದರೂ ನಿನಗೆ ಕಾಲು ಸೆಳೆಯೋದು ಕಡಿಮೆ ಆಗುತ್ತೆ.
ನಿದ್ದೆನೂ ಚೆನ್ನಾಗಿ ಬರುತ್ತೆ, ಸುಮ್ಮನೆ ಕಣ್ಣು ಮುಚ್ಚಿ ಮಲಗು ಎಂದವನು ಮತ್ತೆ ಕಾಲು ಒತ್ತಲು ಮುಂದಾದರೆ ಅವನನ್ನು ತಡೆದವಳು, ವಿಕ್ಕಿ ನೀನು ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದೀಯಾ? ಅಮ್ಮನೇ ಹೇಳಿದ್ರು ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಈ ಥರ ಎಲ್ಲ ಆಗೋದು ಕಾಮನ್ ಅಂತ. ಅದಕ್ಕೆ ಇಷ್ಟೊಂದು ಉಪಚಾರದ ಅವಶ್ಯಕತೆ ಇಲ್ಲ. ಇಷ್ಟಕ್ಕೂ ಗಂಡ ಆದವನು ಹೆಂಡತಿ ಕಾಲು ಮುಟ್ಬಾರ್ದು ಅಂತೆ, ಅದು ಗಂಡನಿಗೆ ಶ್ರೇಯಸ್ಸಲ್ಲ ಅಂತಾರೆ. ಸೊ ಪ್ಲೀಸ್ ನೀನು ನನ್ನ ಕಾಲು ಮುಟ್ಬೇಡ, ಬಂದು ಆರಾಮಾಗಿ ಮಲಗು ಬಾ ಎಂದವಳಿಗೆ ಇರಿಸು ಮುರಿಸು ಆಗಿತ್ತು. ಇದನ್ನೆಲ್ಲ ನೀನು ಈಗಲೂ ಒಪ್ಕೋತೀಯ ಸಮ್ಮು? ಹೆಂಡತಿ ಗಂಡನ ಕಾಲು ಒತ್ತಿದ್ರೆ ಅದು ಒಳ್ಳೇದಲ್ಲ ಅಂತೆ, ಹಾಗಿದ್ದಾಗ ಹೆಂಡತಿ ಗಂಡನ ಕಾಲು ಒತ್ತಿದ್ರೆ ಅದು ಒಳ್ಳೇದಂತೆ, ಹಾಗಿದ್ದಾಗ ಹೆಂಡತಿ ಕಾಲನ್ನು ಗಂಡ ಒತ್ತೋದ್ರಲ್ಲಿ ತಪ್ಪೇನಿದೆ? ಸಮ್ಮು, ಗಂಡನ ಕಾಲನ್ನು ಹೆಂಡತಿ ಒತ್ತಬಹುದು, ಹೆಂಡತಿ ಕಾಲನ್ನು ಗಂಡ ಒತ್ತಬಾರ್ದು, ಹಾಗೆಲ್ಲ ಏನೂ ಇಲ್ಲ ಕಣೆ, ಅದೆಲ್ಲ ನಾವು ನಾವೇ ಮಾಡಿಕೊಂಡ ರೂಲ್ಸು. ನೀನು ಸುಮ್ಮನೆ ಆರಾಮಾಗಿ ಮಲಗು, ನಾನು ಮಸಾಜ್ ಮಾಡ್ತೀನಿ ಎಂದವನು ಅವಳನ್ನು ಮಲಗಿಸಿ ಅವಳ ಕಾಲನ್ನು ಮಸಾಜ್ ಮಾಡಿದರೆ ಗಂಡನ ಕಾಳಜಿ ಕಂಡು ಮಲಗಿದ್ದವಳ.